ಈ ದಿನ ಅತ್ಯಂತ ಸುದಿನ ಅಂತ ನನ್ನ ಭಾವನೆ. ಯಾಕೆ ಅಂದರೆ ಬಹುಶಃ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ರವರು ತಮ್ಮದೇ ಆದ ರೀತಿಯಿಂದ ಯೋಚಿಸಿ ಇವತ್ತು ಇವತ್ತಿನ ನಾಗರಿಕರು, ಇವತ್ತಿನ ಮಕ್ಕಳು ನಾಳಿನ ನಾಗರಿಕರು ಅನ್ನುವುದನ್ನು ನೆನಪಿಡಿದು ಅವರಿಗಾಗಿ ತನ್ನ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಂತ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಇವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಮೊದಲು ಹೇಳಲಿ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ ಬಂಧುಗಳೇ ಇಲ್ಲಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು, ಅದರಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುವುದು ಸಲ್ಲಿಸುತ್ತಿರುವ ಎಲ್ಲ ಶಿಕ್ಷಕರಿಗೂ ಶಿಕ್ಷಕಿಯರಿಗೂ ಬಂಧು ವರ್ಗಕ್ಕೂ ಒಳ್ಳೆಯ ಸುದಿನ ಅಂತ ನನ್ನ ಭಾವನೆ. ಯಾಕಂದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ಪ್ರಪ್ರಥಮ ರೀತಿಯಲ್ಲಿ ಮಕ್ಕಳಿಗೆ ಏನು ಮಾಡಬೇಕು ಅನ್ನುವಂಥ ಯೋಚಿಸಿ ತೀರ್ಮಾನ ಮಾಡಿ ಇವತ್ತು ಏನಾದರೂ ಅನಾಹುತ ಸಂಭವಿಸಿದರೆ, ಘಟಿಸಿದರೆ ಅವರ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಕಾರಣೀಭೂತರಾದಂಥ ಬಸನಗೌಡರು ಏನು ಯೋಚನೆ ಮಾಡ್ಯಾರ, ಇದು ಎಲ್ಲರನ್ನ ಇಲ್ಲಿ ಯೋಚನೆ ಮಾಡುವಾಗ ಅವರು ಎಲ್ಲರನ್ನ ಸಮಾನದ ಸಮಾನತೆ ದೃಷ್ಟಿಯಿಂದ ನೋಡಿದ್ದಾರೆ. ಅವರ ಸಮಾನತೆ ದೃಷ್ಟಿ ಹೆಂಗಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ದಲಿತ ನಾಯಕ ಏನಂತಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೆ ಅಂಬೇಡ್ಕರ್ ಅವರು ಯೋಚಿಸಿದಂತೆ, ಈ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯೋಚಿಸಿದಂತೆ ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕು ಅನ್ನುವಂಥ ತೀರ್ಮಾನ ಮಾಡಿ ಎಲ್ಲ ಮಕ್ಕಳಿಗೂ ಜಾತಿ, ಮತ, ಪಂಥ, ಧರ್ಮ ಯಾವುದೇ ಒಂದು ಸಮಸ್ಯೆಯನ್ನ ಬರದೆ ಎಲ್ಲ ಮಕ್ಕಳಿಗೂ ವಿಶೇಷ ವಿಜಯಪುರ ನಗರದಲ್ಲಿ ಅಷ್ಟೇ ಅಲ್ಲ, ನಗರ ವಲಯದಲ್ಲಿ ಬರ್ತಕ್ಕಂಥ ನನ್ನ ಕ್ಷೇತ್ರದ ಮೂವತ್ತ್ಮೂರು ಶಾಲೆಗಳಿಗೇನು ಅವರು ತಮ್ಮದೇ ಆದಂಥ ನನ್ನ ನನ್ನನ್ನು ನೆನೆಸಿ ಸಹಕಾರ ಕೊಟ್ಟು ನನಗೂ ಮತ್ತು ನನ್ನ ಎಲ್ಲ ಜನರಿಗೂ ಸಹಿತ ಸಹಕಾರ ಕೊಟ್ಟು, ಇಲ್ಲ ನೀವು ಅವಶ್ಯ, ನಾನು ನಿನ್ನೆ ಬೆಂಗಳೂರಿನಲ್ಲಿದ್ದೆ, ನೀವು ಅವಶ್ಯ ಹಿಂಗೆ ಕಾರ್ಯಕ್ರಮದ ಬರಬೇಕು ಅಂತ ಹೇಳಿದರು. ನಾನು ನನ್ನ ಮೂವತ್ತ್ಮೂರು ಶಾಲೆಗಳ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳ್ತೀನಿ. ಬಹುಶಃ ನನಗೇನು ಅನಿಸ್ತೈತಪ್ಪ ಅಂದ್ರೆ ಇದು ಒಳ್ಳೆಯ ಸುದಿನ. ಇವತ್ತ ತಾವೆಲ್ಲರೂ ಜೊತೆಗೂಡಿಕೊಂಡು ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತು ಇನ್ಶೂರೆನ್ಸ್, ಬರೀ ಇನ್ಶೂರೆನ್ಸ್ ಅಷ್ಟೇ ಅಲ್ಲ, ಅದರಲ್ಲಿ ಪರ್ಟಿಕ್ಯುಲರ್ ಏನದಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳು, ಕನ್ನಡ ಸರ್ಕಾರಿ ಶಾಲೆಗಳು ಇವತ್ತು ಕರ್ನಾಟಕ ರಾಜ್ಯ ಸುಮಾರು ತಮ್ಮ ಬಜೆಟ್ನಲ್ಲಿ ಮೂವತ್ತಾರು ಸಾವಿರ ಕೋಟಿಗಿಂತ ಪ್ರತಿ ವರ್ಷ ಹೆಚ್ಚು ಹಣವನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಿದರೆ, ಇವತ್ತು ನಾವು ನೀವು ಅಷ್ಟೊಂದು ಪ್ರಭಾವಿಯಾಗಿ ಶಿಕ್ಷಣ ಕನ್ನಡ ಶಾಲೆಯಲ್ಲಿ ದೊರಕಂಗಿಲ್ಲ ಅನ್ನುವಂಥ ಮಾತನ್ನ ಎಲ್ಲರೂ ಹೇಳ್ತಾರೆ. ಬಂಧುಗಳೇ, ಇದನ್ನು ಹೋಗಲಾಡಿಸಿ ಈ ತಾರತಮ್ಯ ಇರತಕ್ಕಂಥ ಎಲ್ಲರಿಗೂ ಏನಾಗಬೇಕು, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಏನಾಗಬೇಕಪ್ಪ ಅಂದ್ರೆ ನಾವು ಇಲ್ಲಿ ಕಲ್ತೀವಿ ಅಂದ್ರೆ ನಮಗೆಲ್ಲ ಸೌಲಭ್ಯಗಳು ದೊರಕಬೇಕು. ಜೊತೆಗೆ ಇಲ್ಲಿ ಬಹುಶಃ ನನ್ನ ನನ್ನ ದೃಷ್ಟಿಕೋನದಲ್ಲಿ ಏನು ಸಂಸ್ಕಾರ ಸಂಸ್ಕೃತಿ ಕೊಡುವಂಥ ಅದ್ಭುತ ಕೇಂದ್ರಗಳಾಗಿ ಪರಿವರ್ತಿಸಿ ಸರ್ಕಾರಿ ಶಾಲೆ ಅತ್ಯುತ್ತಮ ಶಾಲೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚು ರ್ಯಾಂಕ್ಗಳನ್ನು ಪಡಿಬೇಕಪ್ಪ ಅಂದ್ರೆ ಸರ್ಕಾರಿ ಶಾಲೆಯಲ್ಲೇ ಪಡಿಬೇಕು. ಅದಕ್ಕೆ ಇರತಕ್ಕಂಥ ಸ್ನೇಹ ಸೌಲಭ್ಯಗಳನ್ನು ತಮ್ಮ ಬ್ಯಾಂಕಿನಿಂದ ಒದಗಿಸಿಕೊಟ್ಟಂಥ ಸನ್ಮಾನ್ಯ ಬಸನಗೌಡರಿಗೆ ನಾವು ಎಷ್ಟು ಹೊಗಳಿದ್ರೆ ಕಡಿಮೆನೇ ಅಂತ ನನ್ನ ಭಾವನೆ. ಅವರು ಯಾವತ್ತೂ ಬಹುಶಃ ಎಲ್ಲರನ್ನ ಜೊತೆಗೂಡಿಸಿಕೊಂಡು ಹೋಗಿ ಕರ್ನಾಟಕ ರಾಜ್ಯದಲ್ಲಿ ವಿಜಯಪುರ ಜಿಲ್ಲೆಯ ಛಾಪನ್ನ ಮೂಡಿಸಿದಂಥ ಮಹಾನ್ ನಾಯಕರು. ನನಗೂ ಹೇಳಿದ್ರು ಕೂತಾಕರೆ, ಇಲ್ಲಿಷ್ಟು ಮಕ್ಕಳು ಬಂದವ ನಿಮ್ಮ ಕ್ಷೇತ್ರದಲ್ಲಿನೂ ನೀವು ಮಾಡಿದ್ರೆ ಚೆನ್ನಾಗಾಗತ್ತೆ, ಏನು ಆರು ಲಕ್ಷ ರೂಪಾಯಿ ಅಂತಂದ್ರು ಅವರು ಹೇಳಿದ್ರು. ಅಂದರೆ ಒಬ್ಬರನ್ನ ನೋಡಿ ಒಬ್ಬರು ಹೇಗೆ ಮಾರ್ಗದರ್ಶಿ ಅಂತಾರೆ ಅವ್ರಿಗೆ. ಮಾರ್ಗದರ್ಶಿ ಅಂದರೆ ಮಾರ್ಗವನ್ನು ತೋರಿಸುವಂಥವ್ರು. ಇದು ಎಲ್ಲ ಮಕ್ಕಳಿಗೂ ಲಾಭ ಆಗ್ತೈತಿ ಅನ್ನುವಂಥ ಯೋಚನೆಯನ್ನ ಮಾಡಿ ಇಲ್ಲಿ ಎಲ್ಲ ರೀತಿಯಿಂದ ಸಹಕರಿಸಿದಂಥ ಪಾಲಕರಿಗೂ, ಮಕ್ಕಳ ಹಿತೈಷಿಗಳಿಗೂ, ಗುರುಗಳಿಗೂ, ಗುರುಮಾತೆಯರಿಗೂ, ವಿವಿಧ ಸ್ತರಗಳಲ್ಲಿ ದುಡಿಯತಕ್ಕಂಥ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿ ವರ್ಗಕ್ಕೂ ನಾನು ಅಭಿನಂದನೆಗಳನ್ನ ಹೇಳ್ತಾ, ಬಹುಶಃ ಇವತ್ತು ಸಂಸ್ಕಾರ ಸಂಸ್ಕೃತಿ ಕೊಡುವಂಥ ಕೇಂದ್ರಗಳು ಉದ್ಭವ ಬಹಳಷ್ಟು ಒಳ್ಳೆಯ ರೀತಿಯಿಂದ ಆಗಿದೆ. ಇದಕ್ಕೆ ಸಹಕಾರ ನಾವು ನೀವು ಎಲ್ಲರೂ ಜೊತೆಗೂಡಿಕೊಂಡು ಕೊಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ತಾವು ಎಲ್ಲ ಬಿಸಿಲಲ್ಲಿ ಕೂತೀರಿ, ನಾವು ನೆರಳಲ್ಲಿ ಬೇಡ, ಆದಷ್ಟು ಬೇಗನೆ ಮುಗಿಸ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.